ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Manjunatha Sharma. ಇವತ್ತು ನಮ್ಮ ಚಾನಲ್ನ ಮೂರನೇ ಎಪಿಸೋಡ್. ಇವತ್ತು ಮೂರನೇ ಎಪಿಸೋಡ್ ಆದ್ದರಿಂದ ಗಣಪತಿ ನನ್ನ ಆರಾಧ್ಯ ದೈವ, ಅದ್ರ ಬಗ್ಗೆ ಮಾತಾಡಬೇಕು ಅಂತೇನೆ. ಜೊತೆಗೆ ಹೋದ ಎಪಿಸೋಡ್ನಲ್ಲಿ ಹಾಕಿರ್ತಕ್ಕಂಥ ಲಲಿತಾ ತ್ರಿಪುರ ಸುಂದರಿಗೆ ನೀವೆಲ್ಲ ವಿಶೇಷವಾದ ಕಾಳಜಿಯನ್ನು ನಮ್ಮ ಮೇಲೆ ತೋರಿಸಿದರೆ, ತುಂಬ ಜನ ಫೋನ್ ಕೂಡ ಮಾಡಿದರೆ, ಕಮೆಂಟ್ಸ್ ಹಾಕಿದರೆ, ಲೈಕ್ಸ್ ಅಂತೂ ತುಂಬ ಬಂದಿದೆ. ಅದರಿಂದ ನಿಮ್ಮೆಲ್ಲರಿಗೂ ಆಭಾರಿಯಾಗಿರ್ತೀನಿ. ಮತ್ತು ಹೊಸ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಅವರಿಗೆಲ್ಲ ನನ್ನ ಸಾಷ್ಟಾಂಗ ನಮಸ್ಕಾರನ ಅರ್ಪಿಸ್ತಾ, ಹಳಬರಿಗೂ ಕೂಡ ನನ್ನ ವಂದನೆಯನ್ನು ತಿಳಿಸ್ತಾ ಈ ಮಹಿಮೆ ಇದನ್ನು ಶುರು ಮಾಡ್ತಾ ಇದ್ರಿ. ಈ ಗಣಪತಿ ಮಹಿಮೆ, ತತ್ವ, ಆರಾಧನೆ ಹಾಗೂ ಮೂಲ ಮಂತ್ರಗಳ ಬಗ್ಗೆ ತಿಳ್ಕೋಬೇಕು. ಶ್ರೀ ಗಣಪತಿ ತತ್ವ, ಶ್ರೀ ಗಣಪತಿ ಗಜಾನನ ವಕ್ರತುಂಡ ವಿಘ್ನನಾಶಕ ಲಂಬೋದರ ಗಣಾಧಿಪತಿ ಎಂಬ ಹಲವಾರು ಹೆಸರುಗಳಿಂದ ಪ್ರಸಿದ್ಧರಾಗಿದ್ದಾರೆ. ತತ್ವಶಾಸ್ತ್ರದ ದೃಷ್ಟಿಯಿಂದ ಗಣಪತಿ ಪರಬ್ರಹ್ಮನ ಪ್ರತೀಕ. ಗಣಪತಿ ಜ್ಞಾನ, ಬುದ್ಧಿ, ವಿವೇಕ ಹಾಗೂ ಚಿಂತನೆಯ ಸಂಕೇತ ಹಾಗೂ ಓಂಕಾರ ರೂಪಿಯಾಗಿರ್ತಕ್ಕಂಥ ಗಣಪತಿ ಬ್ರಹ್ಮಜ್ಞಾನವನ್ನ ನೀಡುವ ಮಹಾದೇವತೆ ಅಂತಲೇ ಹೇಳ್ಬೋದು. ಈ ಗಜಮುಖ ಮಹಾಜ್ಞಾನ ಮತ್ತು ಅಮೋಘ ಬುದ್ಧಿಯ ಸಂಕೇತ ಗಜಮುಖ ಅಂತಕ್ಕಂಥದ್ದು. ಮೂಷಿಕ ವಾಹನ ಅಂತಕ್ಕಂಥದ್ದು ಇಂದ್ರಿಯಗಳ ನಿಯಂತ್ರಿಸುವ ಶಕ್ತಿ ಅಂತ. ಜೊತೆಗೆ ನಮ್ಮ ಅಹಂಕಾರವನ್ನ ನಿವಾರಣೆ ಮಾಡಿ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಹೇಗೆ ಅಂತಂದರೆ, ಆ ದೊಡ್ಡದಾಗಿರ್ತಕ್ಕಂಥ ಆನೆ ಇಲಿ ಮೇಲೆ ಕೂತ್ಕೊಂಡೆ ಹೇಗಿರುತ್ತೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಗಣಪತಿಯು ದೊಡ್ಡದಾದ ಆ ಗಣಪತಿ ಇಲಿ ಮೇಲೆ ಕೂತ್ಕೊಂಡು ತನ್ನ ಆ ಇಲಿಯ ಅಹಂಕಾರವನ್ನು ಹೇಗೆ ಮುರಿತನೋ ಹಾಗೆ ನಮ್ಮ ಅಹಂಕಾರವನ್ನು ನಿವಾರಣೆ ಮಾಡಬೇಕು, ಜ್ಞಾನದಿಂದ ಜ್ಞಾನದ ಕಡೆ ಹೋಗಬೇಕು ಅಂದರೆ ಮೂಷಿಕ ವಾಹನನ ಆವಾಹನೆ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಮೋದಕ ಪ್ರಿಯ ಅಂದರೆ ಆಂತರಿಕ ಆನಂದ ಮತ್ತು ಪರಮಜ್ಞಾನ. ಆದ್ದರಿಂದ ಮೋದಕ ಮತ್ತು ಗರಿಕೆ ಎರಡನ್ನೂ ಅರ್ಪಿಸೋದ್ರಿಂದ ಗಣಪತಿಗೆ ತುಂಬ ಶ್ರೇಷ್ಠ ಅಂತ ಹೇಳ್ಬಿಟ್ಟು. ತ್ರಿವಕ್ತ್ರ ಅಂತಂದರೆ ಸೃಷ್ಟಿ ಸ್ಥಿತಿ ಲಯದ ಸಂಕೇತ, ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿಯ ಸಂಕೇತ ಅಂತ. ಈ ಗಣಪತಿಯ ಆರಾಧನೆ ಹಾಗೂ ಪೂಜೆ ವಿಧಾನ ಹೇಗಪ್ಪ ಅಂತಂದರೆ, ಬಾಹ್ಯಮೂರ್ತಿಯಲ್ಲೂ ಕೂಡ ಮಾಡಿ, ಇಲ್ಲ ಅಂತಂದರೆ ಧ್ಯಾನದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಧ್ಯಾನದಲ್ಲಿ ಮಾಡ್ತಕ್ಕಂಥದ್ದು. ಈ ಗಣಪತಿ ಪೂಜೆ ಮಾಡೋರಿಗೆ ಅಡಚಣೆ ಬಹಳ ಕಡಿಮೆ. ಹೀಗಾಗಿ ಪ್ರತಿದಿನ ಅಥವಾ ವಿಶೇಷ ದಿನದಲ್ಲಿ ಗಣಪತಿ ಆರಾಧನೆ ಮಾಡಬೇಕು. ಈ ಗಣಪತಿ ಅರ್ಚನೆ ವಿಧಾನ ಶುದ್ಧವಾಗಿ ಸ್ನಾನ ಮಾಡಿ ಶುದ್ಧ ವಸ್ತ್ರಧಾರಣೆ ಮಾಡಬೇಕು. ಶುದ್ಧ ವಸ್ತ್ರಧಾರಣೆ ಅಂದರೆ ಯಾವುದು? ಬಿಳಿ ಅಥವಾ ಈ ತಿಳಿ ಗುಲಾಬಿ ಬಣ್ಣ, ತಾವರೆ ಎಲೆಯ ಬಣ್ಣ, ತಾವರೆ ಹೂವಿನ ಬಣ್ಣ, ಆ ಬಣ್ಣದ ಬಟ್ಟೆ ಉಟ್ಕೊಳ್ಳೋದ್ರಿಂದ ನಮ್ಮ ಅಜ್ಞಾನ ನಿವಾರಣೆಯಾಗಿ ಮುಖ್ಯವಾಗಿ ಮನಸ್ಸು ಶುದ್ಧವಾಗುತ್ತೆ ಅಂತ. ಗಣಪತಿ ಧ್ಯಾನ ಮತ್ತು ಆವಾಹನೆ ಹೇಗಪ್ಪ ಅಂತಂದರೆ, ಹೃದಯದಲ್ಲಿ ಮತ್ತು ಗಣಪತಿಯ ಆರಾಧನೆ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಹೃದಯದಲ್ಲಿ ಮತ್ತು ನಾಭಿಯಲ್ಲಿ ಧ್ಯಾನ, ಮೂಲಾಧಾರ ಇವನಿಗೆ ತುಂಬ ಶ್ರೇಷ್ಠವಾಗಿರ್ತಕ್ಕಂಥ. ಆದ್ದರಿಂದ ಮುಖ್ಯವಾಗಿ ಮೂಲಾಧಾರದಲ್ಲಿ ಧ್ಯಾನವನ್ನು ಮಾಡಬೇಕು ಅಂತ. ಯಾಕೆಂದರೆ ಅಥರ್ವಶೀರ್ಷದಲ್ಲಿ ಏನು ಹೇಳಿದೆ? ತ್ವಂ ಮೂಲಾಧಾರೇ ಸ್ಥಿತೋಸಿ ನಿತ್ಯಂ ಅಂತ ಹೇಳಿದೆ, ಹೌದಲ್ವಾ? ಆದ್ದರಿಂದ ಇದಕ್ಕೆ ಮುಖ್ಯವಾದ ಅಧಿಪತಿ ಯಾವುದು ಅಂತಂದರೆ, ಜಾಗ ಯಾವುದಪ್ಪ ಅಂತಂದರೆ ಮೂಲಾಧಾರ. ಆದ್ದರಿಂದ ಪೂಜೆ ಮಾಡ್ತಕ್ಕಂಥವ್ರು ಹೃದಯಾರವಿಂದದಲ್ಲಿ ಅಥವಾ ಮೂಲಾಧಾರದಲ್ಲಿ ನೆಂದು ಆವಾಹನೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಪಂಚೋಪಚಾರ ಪೂಜೆ ಮುಖ್ಯವಾಗಿ ಅವನಿಗೆ ಮಾಡಬೇಕಾಗತ್ತೆ. ಗಂಧ, ಮನಸ್ಸಿನ ಶುದ್ಧತೆಗೆ ಗಂಧವನ್ನು ಕೊಡ್ತಕ್ಕಂಥದ್ದು ಮತ್ತು ತಂಪಾಗಿರೋಕ್ಕೆ, ಮನಸ್ಸು ಯಾವಾಗಲೂ ತಂಪಾಗಿರಬೇಕು, ಗಡಿಬಿಡಿಯಾಗಿರಬಾರ್ದು. ಈ ಪುಷ್ಪದಲ್ಲಿ ಅವನಿಗೆ ಅರ್ಕಪುಷ್ಪ ತುಂಬ ಶ್ರೇಷ್ಠ. ಹಾಗೆ ದೂರ್ವೆ ಅವನಿಗೆ ತುಂಬ ಶ್ರೇಷ್ಠ. ಕೆಂಪು ಹೂಗಳು, ಯಾಕೆಂದರೆ ಅಥರ್ವಶೀರ್ಷ ಹೇಳುದು ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈ ಸುಪೂಜಿತಂ ಅಂತ. ಅದರಿಂದ ಕೆಂಪು ಹೂಗಳು ಅವನಿಗೆ ಅತಿಯಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಅವನಿಗೆ ಮೂಲಾಧಾರನೇ ಕೊಟ್ಟಿರ್ತಕ್ಕಂಥ. ಯಾಕೆಂದರೆ ಮೂಲಾಧಾರ ಚಕ್ರ ಕೆಂಪು ಅಂತ ಹೇಳ್ಬಿಟ್ಟು. ಇಲ್ಲಿ ಧೂಪ ಯಾವುದು ಅಂತಂದರೆ ಒಳ್ಳೆಯದು ಅರ್ಪಿಸ್ಬೇಕು. ಯಾಕೆಂದರೆ ಅಷ್ಟು ಚೆನ್ನಾಗಿ ಮಂತ್ರದಲ್ಲಿ ಹೇಳಿದೆ, ದಶಾಂಗಂ ಗುಗ್ಗುಳೋಪೇತಂ ಸುಗಂಧಂಚ ಮನೋಹರಂ ಕಪಿಲಾಘೃತ ಸಂಯುಕ್ತ ಧೂಪೋಯಂ ಪ್ರತಿಗೃಹ್ಯತ ಅಂತ. ಬರೀ ಮಂತ್ರವಾಗಿರಬಾರ್ದು. ಯಾಕೆಂತಂದರೆ 10 ಪರಿಮಳಯುಕ್ತವಾಗಿರ್ತಕ್ಕಂಥ ದಶಾಂಗ, ಅದರ ಮೇಲೆ ಗುಗ್ಗುಳ ಹಾಕಿರಬೇಕು ಅಂತ. ದಶಾಂಗಂ ಗುಗ್ಗುಳೋಪೇತಂ ಸುಗಂಧಂ ಸುಮನೋಹರಂ, ಏನು ಒಳ್ಳೆ ಗಂಧ ಇರಬೇಕು ಮತ್ತು ಮನಸ್ಸಿಗೆ ಆಹ್ಲಾದನೆ ಕೊಡಬೇಕು. ಅದಾದಮೇಲೆ ಕಪಿಲಾಘೃತ ಸಂಯುಕ್ತ, ಕಪಿಲ ಹಸುವಿನ ಅಂದರೆ ಕಪ್ಪು ಬಣ್ಣದ ಹಸುವಿನ ತುಪ್ಪವನ್ನು ಬೆರೆಸಿರಬೇಕು. ಅಂಥ ಧೂಪೋಯಂ ಪ್ರತಿಗೃಹ್ಯತ ಅಂತ, ಅಂಥ ಧೂಪವನ್ನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಈ ಕೆಟ್ಟ ಈ ಕೆಮಿಕಲ್ಲು ಇದನ್ನು ಕೊಟ್ಟಾಗ ನಮ್ಮ ತಲೆನೂ ಹಾಳಾಗೋಗುತ್ತೆ, ದೇವರ ತಲೆನೂ ಹಾಳಾಗುತ್ತೆ, ಮಾಡಿದ್ದೆಲ್ಲ ವ್ಯರ್ಥ ಆಗತ್ತೆ. ಯಾಕೆಂದರೆ ನೋಡಿ, ಆ ಧೂಪದ ವಾಸನೆ ತಗೊಂಡಾಗ ಸಾಮಾನ್ಯ ತಲೆನೋವು ಬರೋದು ಜಾಸ್ತಿ. ಯಾವಾಗ ತಲೆನೋವು ಬರುತ್ತೋ ಮನಸ್ಸು ಹಾಳಾಗೋಗುತ್ತೆ, ಯಾವಾಗ ಮನಸ್ಸು ಹಾಳಾಗೋಗುತ್ತೋ ಪೂಜೆ ಹಾಳಾಯ್ತು. ಆವಾಗ ಏನು ಪ್ರಯೋಜನ ಅದು? ಅದಾದ ಮೇಲೆ ದೀಪ, ಧೂಪ ಆದಮೇಲೆ ದೀಪ. ದೀಪ ಏನು ಅಂದರೆ ಸಾಧ್ಯಂ ತ್ರಿವತ್ಯ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯ ಗೃಹಾಣ ಮಂಗಲಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರಾದ್ ದಿವ್ಯಜ್ಯೋತಿರ್ನಮೋಸ್ತುತೇ ಅಂತ ಅಷ್ಟು ಚೆನ್ನಾಗಿ ಹೇಳಿದೆ. ಇಲ್ಲೇನು ಸಾಧ್ಯಂ ತ್ರಿವತ್ಯ ಸಂಯುಕ್ತಂ, ಆದ್ಯಯುಕ್ತ ಅಂದರೆ ತುಪ್ಪ, ತುಪ್ಪದಿಂದ ಮಾಡಿರ್ತಕ್ಕಂಥದ್ದು ಅಥವಾ ಅದೇನ ಆದ್ಯಂ ಅಂತ ಏನೋ ಆಡಿನ ಹಾಲಿನಿಂದ ಬಂದಿರತಕ್ಕಂಥ ತುಪ್ಪ ಅಥವಾ ಹಸುವಿನ ತುಪ್ಪನ ಹೇಳ್ತಾರೆ. ತ್ರಿವತ್ಯ ಸಂಯುಕ್ತ ಮೂರು ಬತ್ತಿಗಳಿಂದ ಸೇರಿಸಿ ಮಾಡಬೇಕಾಗುತ್ತೆ. ವನ್ಹಿನ ಯೋಜಿತಮ್ಮಯ, ನನ್ನಿಂದ ಮಾಡಿರ್ತಕ್ಕಂಥ ಈ ದೀಪವು ಗೃಹಾಣ ಮಂಗಲ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಅಂತ. ಅಂದರೆ ಮೂರು ಲೋಕಗಳ ಕತ್ತಲೆಯನ್ನು ಹೋಗಲಾಗ್ತಕ್ಕಂಥ ಪ್ರತೀಕವಾಗಿರ್ತಕ್ಕಂಥ ಈ ದೀಪ ಕೊಡ್ತಾ ಇದ್ದೀನಿ, ದೈವ ತಗೊಳಪ್ಪ ಅಂತ.
ನಮ್ಮ ಮನಸ್ಸಿನಲ್ಲಿ ಎಷ್ಟು ದೊಡ್ಡ ಒಂದು ಇದು ವಿಶಾಲತೆ ಇದೆ ಅಂತ ನೋಡಿ. ಆ ಹಿಂದೆ ನೋಡಿ ಮಾಡಿರ್ತಕ್ಕಂಥದ್ದು ಮೂರು ಲೋಕಗಳ ಕತ್ತಲೆ ಹೋಗಲಾಡಿಸೋಕ್ಕೋಸ್ಕರ ಈ ದೀಪನ ಕೊಡ್ತಾ ಇದ್ದೇನೆ, ದಯವಿಟ್ಟು ತಗೊಳ್ಳಪ್ಪ ಅಂತಂದರೆ ನಮ್ಮ ಅಜ್ಞಾನವನ್ನು ಹೋಗಲಾಡಿಸು ಅಂತ ಹೇಳ್ಬಿಟ್ಟು. ಏಕೆಂದರೆ ಮೂರು ಲೋಕ ಯಾವುದು? ಭೂರ್ಲೋಕ, ಗೊತ್ತಾಯ್ತಾ? ಭೂರ್ಭುವಸ್ವಃ, ಭೂರ್ಲೋಕ, ಭುವರ್ಲೋಕ ಮತ್ತು ಸುವರ್ಲೋಕ, ಹೌದಲ್ವಾ? ಈ ಭೂಲೋಕ ನಾವಿರ್ತಕ್ಕಂಥ ಲೋಕ. ಅದಾದಮೇಲೆ ಭುವರ್ಲೋಕ ನಮ್ಮ ಭೂಮಿಯಿಂದ ಸುತ್ತ ವಾಯು ಎಲ್ಲಿ ತನಕ ಹರಡಿದೆಯೋ ಆ ಲೋಕ. ಅದಾದಮೇಲೆ ಮಹರ್ಲೋಕ ಅಂತಂದರೆ ದೇವತೆಗಳ ವಾಸ ಮಾಡ್ತಕ್ಕಂಥದ್ದು ಮತ್ತು ಋಷಿಗಳ ವಾಸ ಮಾಡ್ತಕ್ಕಂಥ ಜಾಗವನ್ನು ನಾವು ನೋಡಬೇಕಾಗ್ತದೆ, ಹೌದಲ್ವಾ? ಅಂಥ ಲೋಕಗಳ ಕತ್ತಲೆಯನ್ನು ಹೋಗಲಾಡ್ತಕ್ಕಂಥ ಈ ದೀಪನ ಆ ಪ್ರತೀಕವಾಗಿರ್ತಕ್ಕಂಥ ದೀಪ ಕೊಡ್ತಾ ಇದ್ದೀನಿ, ನಮ್ಮ ಜ್ಞಾನವನ್ನು ಕೊಡಪ್ಪ ಅಂತ ಹೇಳ್ಬಿಟ್ಟು. ಆದ್ದರಿಂದ ಇಂಥ ದೀಪವನ್ನು ಹಚ್ಚಬೇಕು ಅಂತ. ಅದಾದಮೇಲೆ ಅಷ್ಟೋತ್ತರ, ಸಹಸ್ರನಾಮ, ಮಂಗಳಾರತಿ ಇತ್ಯಾದಿಗಳೆಲ್ಲ ಮಾಡಬೇಕಾಗುತ್ತೆ. ಯಾವುದು ಧೂಪ ದೀಪಕ್ಕೆ ಮೊದಲೇ ನೀವು ಅಷ್ಟೋತ್ತರ ಸಹಸ್ರನಾಮ ಮಾಡ್ಕೊಳ್ಳಿ, ಮಂಗಳಾರತಿ ಮತ್ತು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಈ ಗಣಪತಿಯ ಮೂಲ ಮಂತ್ರ ಯಾವುದಪ್ಪ ಅಂತಂದರೆ ಓಂ ಗಂಗಣಪತಗೆ ನಮಃ. ಯಾಕೆ ಅಂತಂದರೆ ಇದು ಅಥರ್ವಶೀರ್ಷದಲ್ಲಿ ಹೇಳಿರ್ತಕ್ಕಂಥದ್ದು, ಬೇರೆ ಯಾವ ಕಡೆನೂ ಹೇಳದೆ ಇರ್ತಕ್ಕಂಥ ಇದು ಮುಖ್ಯವಾಗಿ ಇರ್ತಕ್ಕಂಥ ಒಂದು ಇದು ಓಂ ಗಂಗಣಪತಗೆ ನಮಃ ಅಂತ ಹೇಳ್ಬಿಟ್ಟು. ಆದ್ದರಿಂದ ಇದು ಮೂಲ ಮಂತ್ರ. ಇದು ಇದನ್ನು ಎಷ್ಟು ಬಾರಿ ಜಪ ಮಾಡಬೇಕು ಅಂದರೆ 108 ಬಾರಿ ಇದನ್ನ ಜಪವನ್ನು ಮಾಡಬೇಕು. 108 ಬಾರಿ ಜಪವನ್ನು ಮಾಡಿದಾಗ ನಮ್ಮ ಸುತ್ತ ಅವನ ಪ್ರಭೆ ಬರ್ತಾ ಇರುತ್ತೆ. ಆವಾಗ ನಮಗೆ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ಮಂಡಲವನ್ನು ಕೂಡ ಹಾಕಿ ಮಾಡಬೇಕು. ಅದನ್ನು ಕೊನೆಲಾಯಿತು ಅಂದರೆ ನಿಮಗೆ ಹೇಳ್ತೀನಿ ಹೇಗೆ ಮಾಡ್ತಕ್ಕಂಥದ್ದು ಅಂತ. ಅದು ಧ್ಯಾನದ ರೂಪದಲ್ಲಿ ಮಾಡಬೇಕಾಗುತ್ತೆ. ಅದಾದಮೇಲೆ ಗಣಪತಿ ಶೀರ್ಷ ಉಪಾಸನೆ ಹೇಗಪ್ಪ ಅಂದರೆ, ಗಣಪತಿ ಅಥರ್ವ ಶೀರ್ಷ ಎಂಬುದು ಉಪನಿಷತ್ತಿನಲ್ಲಿ ಗಣಪತಿನೇ ಪರಬ್ರಹ್ಮ ಅಂತ ಹೇಳ್ಬಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಕೊನೆ ಎಲ್ಲ, ಅದಕ್ಕಿಂತ ಇನ್ನೂ ಇಲ್ಲ. ಪರಬ್ರಹ್ಮ ಅಂದ್ರೇನು? ಪರಮನ್ನ ಅಲ್ಟಿಮೇಟ್, ಕೊನೆಯದು, ಅದು ಬಿಟ್ಟರೆ ಇನ್ನೇನಿಲ್ಲ. ಆದ್ದರಿಂದ ಅವನನ್ನೇ ಪರಬ್ರಹ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮಾಡಬೇಕಾಗತ್ತೆ.
ಅದಾದಮೇಲೆ ಇದನ್ನು ಪಠಿಸುವ ಮೂಲಕ ನಮಗೇನಾಗುತ್ತೆ? ಕರ್ಮಶುದ್ಧಿ ಆಗುತ್ತೆ, ಬುದ್ಧಿ ವೃದ್ಧಿ ಆಗುತ್ತೆ, ಆಧ್ಯಾತ್ಮಿಕದ ಏರಿಳಿತ ಕೂಡ ತಡಿಬಹುದು. ಆ ಶಕ್ತಿ ಈ ಮಂತ್ರಕ್ಕೆ ಗಣಪತಿಗಿದೆ. ಗಣಪತಿ ಓಂ ಗಂ ಗಣಪತಯೇ ನಮಃ ಅನ್ನೋ ಮಂತ್ರಕ್ಕೆ ಇದೆ. ಅದಾದಮೇಲೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದ. ಇಲ್ಲಿ ನೋಡಿ ಗಣಪತಿಯನ್ನು ಎಷ್ಟು ಚೆನ್ನಾಗಿ ಹೇಳ್ಯಾರೆ, ಪ್ರಾರ್ಥನೆ ಮಾಡ್ಯಾರೆ ಅಂತಂದರೆ, ತುಂಡ ಅಂದರೆ ಸೊಂಡಿಲು, ಆ ಸೊಂಡಿಲು ವಕ್ರವಾಗಿದೆಪ್ಪ, ಮಹಾಕಾಯವಾಗಿರ್ತಕ್ಕಂಥ ನೀನು ಅಂದರೆ ಇಡೀ ಬ್ರಹ್ಮಾಂಡವೇ ನೀನಾಗಿದೆಯಾ ಆನೆ. ಆದ್ದರಿಂದ ನೀನು ಹೇಗಿದೆಯಾ ಅಂತಂದರೆ ಸೂರ್ಯಕೋಟಿ ಸಮಪ್ರಭಾ ಅಂದರೆ ಸಪ್ತದಿಶೋದಾನ ಸೂರ್ಯ ಸಪ್ತಹೋತಾರು ಋತ್ವಿಜ ಅಂತ ಏಳು ಲೋಕಗಳಲ್ಲೂ ಎಷ್ಟೋ ಕೋಟ್ಯಾನುಕೋಟಿ ಸೂರ್ಯರು, ಅದು ಲೆಕ್ಕ ಹಾಕಲಿಕ್ಕೆ ಆಗಲ್ಲ. ಅಂಥ ಸೂರ್ಯಕೋಟಿ ಪ್ರಕಾಶ ಏನಿದೆಯೋ ಅದಕ್ಕೆ ಸಮನಾಗಿರ್ತಕ್ಕಂಥ ಪ್ರಭೆ ನಿನ್ನದು ಅಂತ. ಅಂಥ ಮಹಾಗಣಪತಿಯೇ ನಿರ್ವಿಘ್ನಂ ಕುರು, ನಿರ್ವಿಘ್ನವನ್ನು ಉಂಟು ಮಾಡು. ಯಾರಿಗೆ? ಮೇ ನನಗೆ, ಎಲೆ ದೇವ ಅಂತಂದರೆ ಗಣಪತಿಯೇ, ಸರ್ವ ಕಾರ್ಯೇಷು ಸರ್ವದಾ, ಎಲ್ಲ ಕಾರ್ಯಗಳಲ್ಲೂ ಯಾವಾಗಲೂ ನನಗೆ ನಿರ್ವಿಘ್ನವನ್ನು ಉಂಟು ಮಾಡುವಂತ ಪ್ರಾರ್ಥನೆ ಮಾಡಿ. ಎಲ್ಲ ಕಾರ್ಯಗಳನ್ನು ಮಾಡಿದಾಗ ನಿರ್ವಿಘ್ನವೇ. ಇಲ್ಲಿ ಸಿದ್ಧಿಪ್ರದಾಯಕ ಮಂತ್ರ ಇನ್ನೊಂದು ಏನಪ್ಪ ಅಂತಂದರೆ, ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನಾದಂತೆ ಪ್ರಚೋದಯಾತ್. ಇದು ಈ ಮಂತ್ರ ಬುದ್ಧಿ, ವಿದ್ಯೆ ಮತ್ತು ಯಶಸ್ಸು ಕೊಡುತ್ತೆ. ವಕ್ರತುಂಡ ಮಹಾಕಾಯ ಇದು ವಿಘ್ನ ನಿವಾರಣೆ ಮಾಡುತ್ತೆ. ಈ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನಾದಂತೆ ಪ್ರಚೋದಯಾತ್ ಅಂತಕ್ಕಂಥದ್ದು ಗಣಪತಿಯ ಅಥರ್ವಶೀರ್ಷದ ಒಂದು ಮಂತ್ರವಾಗಿದೆ. ಆದ್ದರಿಂದ ಈ ಮಂತ್ರ ನಮ್ಮ ಬುದ್ಧಿಯ ಸ್ತರ ಹೆಚ್ಚಿಸ್ಕೋಬೇಕು, ಆಧ್ಯಾತ್ಮ ಶಕ್ತಿ ಹೆಚ್ಚಿಸ್ಕೋಬೇಕು ಅಂದರೆ ಅದನ್ನು ಧ್ಯಾನ ಮಾಡಬೇಕಾಗುತ್ತೆ. ಗಣಪತಿ ಭಕ್ತರು ಹೇಗಿರಬೇಕಪ್ಪ ಅಂದರೆ ಶುದ್ಧ ಭಾವನೆ ಏನಪ್ಪ, ಅತಿ ಶುದ್ಧ ಭಾವನೆಯಿಂದ ಪೂಜೆ ಮಾಡಬೇಕು. ಸತ್ಯ ಮತ್ತು ಧರ್ಮದ ಪರಿಪಾಲನೆ ಮಾಡಬೇಕಾಗುತ್ತೆ.
ಅಸತ್ಯ ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಮೇಲೆ ಬುದ್ಧಿ ಶಾಂತಿ ಮತ್ತು ಶ್ರದ್ಧೆಯೊಂದಿಗೆ ಗಣಪತಿ ಮಾಡಬೇಕು. ಶ್ರದ್ಧೆಯಾದೇಯಂ ಅಶ್ರದ್ಧೆಯ ಆದೇಯಂ ಅಂತ ಹೇಳ್ಬಿಟ್ಟು ಶ್ರದ್ಧೆ ಇಲ್ಲದೆ ಮಾಡಿರ್ತಕ್ಕಂಥದ್ದು ಅವನಿಗೆ ಆ ಪೂಜೆ ಸಲ್ಲೋದಿಲ್ಲ. ಆದ್ದರಿಂದ ನಿತ್ಯವೂ ಓಂ ಗಂಗಣಪತಯೇ ನಮಃ ಅನ್ನೋ ಮಂತ್ರನ 108 ಬಾರಿ ಶ್ರದ್ಧೆಯಿಂದ ಪಠನ ಮಾಡಬೇಕು. ಅದಾದಮೇಲೆ ಗಣಪತಿ ಭಕ್ತರು ಐದನೇದಾಗಿ ಹೇಗಿರಬೇಕಪ್ಪ ಅಂದರೆ, ಅದೇ ನಾವು ಮೋದಕ ಮತ್ತು ದೂರ್ವೆ ದಳವನ್ನು ಅರ್ಪಿಸ್ತಕ್ಕಂಥದ್ದು. ಈಗ ಕೈಯಿಂದ ಮಾಡಲಿಕ್ಕಾಗಲಿಲ್ಲ ಅಂದರೆ ಮಾನಸಿಕವಾಗಿ ಆದರೂ ನೀವು ಮನಸಾ ಧ್ಯಾನ ಮಾಡ್ತಾ ಇದ್ದಾಗ ಇದನ್ನು ಸಂಪೂರ್ಣವಾಗಿ ಅರ್ಪಿಸ್ಬೋದು, ಶುದ್ಧವಾದ್ದು ಕೊಡ್ಬೋದು, ಶುದ್ಧ ಮನಸ್ಸು ಬೇಕಷ್ಟೇ. ಆದ್ದರಿಂದ ಗಣಪತಿ ಆರಾಧನೆ ಮಹತ್ವ ಏನಪ್ಪ ಅಂದರೆ, ಗಣಪತಿ ಆರಾಧನೆಗಳಿಂದ ಎಲ್ಲ ವಿಧದ ವಿಘ್ನ ದೂರ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಜ್ಞಾನ ಮತ್ತು ವಿದ್ಯೆ ಲಭಿಸುತ್ತೆ, ಉತ್ತಮ ಜೀವನ ಇದರಲ್ಲಿ ಯಶಸ್ಸು ಸಿಗುತ್ತೆ, ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಮನೋಶಾಂತಿ ಉಂಟಾಗುತ್ತೆ. ಆದ್ದರಿಂದ ಈ ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಗಣಪತಿ ಉಪಾಸನೆ ಷಟ್ಚಕ್ರ ಧ್ಯಾನ ಮೂಲಕ ಮಾಡಬಹುದು. ಮಾನವ ದೇಹದಲ್ಲಿ ಮೂಲಾಧಾರ ಚಕ್ರ ಮುಖ್ಯವಾಗಿ ಗಣಪತಿಯ ಕೇಂದ್ರ ಬಿಂದು ಸ್ಥಾನ. ಆದ್ದರಿಂದ ಮೂಲಾಧಾರದಲ್ಲಿ ಇವನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮೂಲಾಧಾರ ಚಕ್ರ ಇದು ಗಮ್ ಅಂದರೆ ಇದರ ಮಂತ್ರ. ಮೂಲಾಧಾರ ಚಕ್ರದ್ದು ಲಮ್, ಗಣಪತಿಯ ಮೂಲಾಧಾರ ಚಕ್ರದ ಮಂತ್ರ ಗಂಬೀಜ. ಇದು ಕೆಂಪು ಬಣ್ಣದ ಚಕ್ರವಾಗಿದೆ. ಗಂಗಣಪತಗೆ ನಮಃ ಅಂತ ಜಪಿಸಿ ಭಯ ಅಶಾಂತಿ ನಿವಾರಣೆ ಆಗುತ್ತೆ. ಧ್ಯಾನದ ವೇಳೆಯಲ್ಲಿ ಮೂತ್ರದ್ವಾರದ ಹತ್ತಿರ ಅಂದರೆ ರೂಟ್ ಚಕ್ರ ಯಾವುದಿದೆ ಅಲ್ಲಿ ಗಣಪತಿಯ ಧ್ಯಾನವನ್ನು ಮಾಡಬೇಕು. ಸ್ವಾಧಿಷ್ಠಾನ ಚಕ್ರ ಅದರಲ್ಲಿ ಗಮ್ ಮಂತ್ರವನ್ನು ಹೇಳಿ, ಇದು ನಾರಂಗಿಯ ಬಣ್ಣ ಅಂತಂದರೆ ಕಿತ್ತಳೆ ಬಣ್ಣವಾಗಿರುತ್ತೆ. ಕಿತ್ತಳೆ ಬಣ್ಣದ ಚಕ್ರ ಶುದ್ಧಿಕೆಯ ಮತ್ತು ಶಕ್ತಿಯ ಕೇಂದ್ರ ಆಗಿದೆ. ಈ ಗಣಪತಿ ಇಲ್ಲಿ ಆರಾಧನೆ ಮಾಡೋದ್ರಿಂದ ಗಣಪತಿ ನಮಗೆ ಶುದ್ಧತೆಯನ್ನು ಕೊಡ್ತಾನೆ. ಮಣಿಪೂರ ಚಕ್ರ ಇದು ಅಗ್ನಿಚಕ್ರ, ಇದು ಹೊಟ್ಟೆಯಲ್ಲಿ ಇರುವ ಪಿತ್ತದ ಕೇಂದ್ರ ಇದು. ಇಲ್ಲಿ ಗಂಗಣಪತಗೆ ನಮಃ ಅಂತ ಧ್ಯಾನ ಮಾಡಿ ಮತ್ತು ಮೋದಕ ಪ್ರಸಾದ ಸೇವನೆ ಮಾಡೋದ್ರಿಂದ ಜಠರಾಗ್ನಿ ವೃದ್ಧಿಯಾಗುತ್ತೆ, ಶಕ್ತಿ ವರ್ಧಿತವಾಗುತ್ತೆ, ದೇಹದಲ್ಲಿ ಚೈತನ್ಯ ಉಂಟಾಗಿ ಕೆಲಸದ ಹುಮ್ಮಸ್ಸು ಸಿಗುತ್ತೆ. ಅನಾಹತ ಚಕ್ರ, ಅಲ್ಲಿ ಗಂಗಣಪತಗೆ ನಮಃ ಅಂತ ಧ್ಯಾನ ಅಲ್ಲಿಗೆ ಆ ಸ್ತರಕ್ಕೆ ನೀವು ಏರಿಸಿದಾಗ ಒಂದೊಂದೇ ಸ್ತರದಲ್ಲಿ ಏರಿಸ್ತಾ ಬರಬೇಕು. ಮೂಲಾಧಾರದಿಂದ ಪ್ರಾರಂಭ ಮಾಡಿ ಅಲ್ಲಿ ಅನಾಹತ ಚಕ್ರ, ಹೃದಯದ ಶಕ್ತಿ, ಇದು ಹಸಿರು ಬಣ್ಣದ ಚಕ್ರ, ಇದು ಕರುಣೆ ಮತ್ತು ಪ್ರೀತಿ ಮತ್ತು ಭಕ್ತಿಯ ಕೇಂದ್ರ ಅಲ್ವಾ. ಆದ್ದರಿಂದ ಈ ಕೇಂದ್ರದಲ್ಲಿ ಗಣಪತಿ ಧ್ಯಾನ ಮಾಡೋದ್ರಿಂದ, ಓಂ ಗಂಗಣಪತಗೆ ನಮಃ ಅಂತ ಧ್ಯಾನ ಮಾಡೋದ್ರಿಂದ ಶಾಂತಿ ಮತ್ತು ಸಹನಶೀಲತೆ ವೃದ್ಧಿಯಾಗುತ್ತೆ. ಈ ವಿಶುದ್ಧ ಚಕ್ರ ಅಂದರೆ ಕಂಠದಲ್ಲಿ ಇರ್ತಕ್ಕಂಥ ಶಕ್ತಿ, ಅಂದರೆ ವಾಚಾಶಕ್ತಿ, ಇದು ನೀಲಿ ಬಣ್ಣ ಚಕ್ರ, ವಾಕ್ಸಿದ್ಧಿಯ ಕೇಂದ್ರ ಇದು. ಆದ್ದರಿಂದ ಇಲ್ಲಿ ಗಂಗಣಪತಗೆ ನಮಃ ಅಂತ ಧ್ಯಾನ ಮಾಡಿದಾಗ ನಿಮ್ಮ ವಾಕ್ಶುದ್ಧಿ ಜಾಸ್ತಿ ಆಗುತ್ತೆ, ನೀವು ಯಾರಿಗೆ ಏನು ಹೇಳಿದ್ರು ಕೂಡ ಅದು ಸಿದ್ಧಿ ಆಗುತ್ತೆ. ಆದ್ದರಿಂದ ಇಲ್ಲಿ ವಿಶುದ್ಧ ಚಕ್ರದಲ್ಲಿ ಗಂಗಣಪತಿಯನ್ನು ನೀವು ಪ್ರಾರ್ಥನೆ ಮಾಡ್ತಾ ಅವನನ್ನು ನೆಲೆಸಿದಾಗ ನಿಮ್ಮ ವಾಕ್ಶುದ್ಧಿ ಚೆನ್ನಾಗಿ ಎಲ್ಲರಿಗೂ ಹಿತವನ್ನು ಬಯಸ್ತಾರೆ. ಆಜ್ಞಾಚಕ್ರ ಇದು ಜ್ಞಾನಶಕ್ತಿ, ಲಲಾಟದ ಮಧ್ಯಭಾಗದಲ್ಲಿರ್ತಕ್ಕಂಥ ಈ ಚಕ್ರ ಜ್ಞಾನ ಮತ್ತು ವಿವೇಕದ ಸಂಕೇತ. ಪರಬ್ರಹ್ಮನಲ್ಲಿ ಲೀನವಾಗಬೇಕಾದರೆ ಇಲ್ಲಿ ಗಂಗಣಪತಯೇ ನಮಃ ಅಂತ ಹೇಳಿ ಹೇಳಿ ಧ್ಯಾನ ಮಾಡೋದ್ರಿಂದ ಬುದ್ಧಿ ವಿವರ್ಧನೆ ಆಗಿ ಗಣಪತಿಯ ಲೋಕವನ್ನು ತಲುಪೋದಕ್ಕೆ ಒಂದು ಅನುಕೂಲವಾಗುತ್ತೆ. ಅದಾದಮೇಲೆ ಕೊನೆಯದಾಗಿ ಏಳನೇ ಚಕ್ರವಾಗಿರ್ತಕ್ಕಂಥ ಸಹಸ್ರಾರ ಚಕ್ರದಲ್ಲಿ ಓಂ ಗಂಗಣಪತಗೆ ನಮಃ ಅಂತ ಹೇಳ್ಬಿಟ್ಟು ಧ್ಯಾನ ಮಾಡ್ತಾ ಸಂಪೂರ್ಣವಾಗಿ ಆ ಅಲೆಗಳನ್ನು ಮಹರ್ಲೋಕಕ್ಕೆ ಕಳಿಸಿದಾಗ ನಿಮಗೆ ಎಲ್ಲ ದೇವತೆಗಳ ದರ್ಶನ ಅಲ್ಲಿಂದ ಆಗ್ತಾ ಇರುತ್ತೆ, ಅವರ ಆಶೀರ್ವಾದ ಸಿಗ್ತಾ ಇರುತ್ತೆ. ಇಲ್ಲಿ ಅತಲ ವಿತಲ ಸುತಲ ರಸಾತಲ ಮಹಾತಲ ಪಾತಾಳ ಹೀಗೆ ತಳಿದ 7 7 ಲೋಕ, ಭೂರ್ಲೋಕ ಭುವರ್ಲೋಕ ಸುವರ್ಲೋಕ ಮಹರ್ಲೋಕ ಜನೋಲೋಕ ತಪೋಲೋಕ ಸತ್ಯಲೋಕ ಅಂತ 7 ಲೋಕ ಮೇಲೆ. ಈ 7 ಲೋಕಗಳಲ್ಲಿ ಮಹರ್ಲೋಕವನ್ನು ವಿಶೇಷವಾದ ಲೋಕ ಅಂತ ಹೇಳ್ತೀವಿ. ಅದಾದಮೇಲೆ ಏಳನೇ ಲೋಕವಾಗಿರ್ತಕ್ಕಂಥ ಸತ್ಯಲೋಕವನ್ನು ತಲುಪದಾಗ ಅವನಿಗೆ ಮೋಕ್ಷವೇ ಹೌದು. ಆ ಏಳನೇ ಲೋಕ ನಿಮ್ಮೆಲ್ಲರಿಗೂ ಸಿದ್ಧಿಯಾಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುವುದು. ಅದಾದಮೇಲೆ ಗಣಪತಿ ಯಾಗದ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಮುಂದಿನ ಎಪಿಸೋಡನ್ನು ನಿರೀಕ್ಷಿಸಿ ಮತ್ತು ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಕಾಣುತ್ತೆ. ನಮಸ್ಕಾರ.